ಅದೇ ಇವ್ರದು.
ಎಲ್ಲ ಮುದುಕರಾಗ್ಯಾರ್ರಿ.
ಎಲ್ಲ ಹೋಗೇತ್ರಿ.
ಮ್ಯಾಗಿನ ತೆಳಗಿನ ಎಲ್ಲ ಬೆಳಗಾಗ್ಯಾವು.
ಏನ್ ಹೇಳತ್ತಾರ್ರಿ?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರೆ ಅಂದ್ರೆ ಮಾಸ್ತರ,
ಹಾ ಹಾ, ಸರಿ.
ಈ ಜಗತ್ತಿನಲ್ಲಿ ಪರಮಾತ್ಮನಿಂದ
ಯಾವ್ಯಾವ ಸ್ಥಾನಕ್ಕೆ ಹೋಗಿ ಮುಟ್ತಾವು, ಎಲ್ಲೆಲ್ಲಿ ಮುಟ್ತಾವು,
ಏ, ಅಲ್ಲೇ ಹೋಗಿ ಮುಟ್ಟ್ಯಾವ್ರಿ ಅವ.
ಹೆಂಗ್ ಮುಟ್ಟಿದ್ರು ಅವ್ರು ಇವ್ರು ಹೇಳದ್ದ?
ಏ, ಹೇಳಲ್ಲ ಮುಟ್ಟ್ಯಾವತ್ ನಾವು ತಿಳ್ಕೊಳ್ಳೋದ್ರಿ.
ಎಲ್ಲ ಅವನ್ನೆಲ್ಲ ನಾವು ಕೇಳಿದೆಲ್ಲ ಅಲ್ಲೇ ಡಬ್ಬ ಹಾಕ್ತಾರ್ರಿ.
ಹಾ ಹಾ, ಅಲ್ಲೇ ಮುಚ್ಚಿಟ್ಟಾರ ಎಲ್ಲ.
ತಾವು ಕೇಳಾಕ್ ಶಾನೆ ಭಾಳ ಅದಾರ್ರಿ.
ಏ, ಭಾಳ ಶಾನ್ಯಾರದಾರ್ರಿ.
ಹೌದು.
ಅದಕ್ಕ ಮೌಲಾ ಸಾಬ್ ಅಂತ ಅವ್ರಿಗೆ ಹೆಸರು ಬಂದೈತ್ರಿ.
ಹೌದ್ರಲ್ಲೇ.
ಹಾ ಹಾ.
ಹೌದು, ಕಾಕಾರ ಹೆಂಗ್ ನಗ್ತಾರ ನೋಡ್ರಿ ಮಾಸ್ತರ್ಗಳು.
ಇವ್ರಾರ ಇಲ್ಲ, ಇವ್ರಾರ ಹೇಗ್ ಹೇಳ್ಬೇಕಿರ್ಲ ಕಾಕಾರ.
ಹೌದ್ರಲ್ಲೇ, ಹೇಳ್ಬೇಕಾಗಿತ್ತು.
ಹಾ, ಇವ್ರಿಗೆ ನೆನಪಿಲ್ಲ, ಅವರು ಮೂರು ಹಾದೈತಿ ಇವ್ರದು.
ಎಲ್ಲ ಮುದುಕರಾಗ್ಯಾರ್ರಿ.
ಎಲ್ಲ ಹೋಗೇತ್ರಿ.
ಮ್ಯಾಗಿನ ತೆಳಗಿನ ಎಲ್ಲ ಬೆಳಗಾಗ್ಯಾವು.
ಏನ್ ಹೇಳತ್ತಾರ್ರಿ?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರೆ ಅಂದ್ರೆ ಮಾಸ್ತರ,
ಹಾ ಹಾ, ಸರಿ.
ಈ ಜಗತ್ತಿನಲ್ಲಿ ಪರಮಾತ್ಮನಿಂದ
ಹಾ ಹಾ ಹಾ, ಪರಮಾತ್ಮನಿಂದ.
ಪರಮಾತ್ಮನೇ ಶ್ರೇಷ್ಠದನ, ನಿನ್ನ ತಾಯಿ ಎಲ್ಲಿ ಎಲ್ಲಿ ಇಲ್ಲ ಅಂತ ಹೇಳ್ತಾರ.
ಹೌದ್ರಲ್ಲಪ್ಪ. ಏ, ಹೇಳ್ಕೊತ ಬರತ್ತಾರ.
ಈ ಜಗತ್ ತುಂಬ ಮಾಯಿ,
ಹಾ ಹಾ ಹಾ.
ನಿನ್ನ ಹೊರಗೂ ಮಾಯಿ ಅದಾಳ, ನಿನ್ನ ಒಳಗೂ ಅದಾಳ.
ಹಾ, ಅದಾಳ್ರಿಪ್ಪ ಆದಿಶಕ್ತಿ.
ಈ ಜಗತ್ತ ತುಂಬ ವ್ಯಾಪಿಸಿಕೊಂಡಿರುವಂತ ಮಾಯಿ
ಹಾ ಹಾ ಹಾ. ಹೌದ್ರಲ್ಲ.
ನಿನಗ ಕ್ಷಣದಲ್ಲಿ ಮರಳ ಮಾಡಿ
ಹಾ ಹಾ ಹಾ.
ಮಾಯಿ ಬೆನ್ನ ಹತ್ತಿ ಬಹಳ ಮಂದಿ ಫಾಸಿ ಆಗ್ಯಾರ ಮಾಸ್ತರ.
ಹೌದ್ರಿ. ಹಾ ಹಾ. ಆಗ್ಯಾರ ಆಗ್ಯಾರಲ್ರಿ.
ಯಾಕಂದ್ರ ನಾನು ಹುಟ್ಟಿದಾಗಲೇ ಹುಟ್ಟಿತ್ತು ಈ ಸಂಸಾರ,
ಹಾ ಹಾ ಹಾ.
ಸಂಸಾರ ಹುಟ್ಟಿದಾಗಲೇ ಹುಟ್ಟಿತ್ತು ಹಮ್ಮಮತೆ,
ಹೌದ್ರಿಪ್ಪ.
ಹಮ್ಮಮತೆಯಿಂದ ಈ ಭವಬಂಧನ, ಈ ಭವಬಂಧನವನ್ನು ನೀಗಿ ಜ್ಞಾನ ರತ್ನವನ್ನು ನೀಗಿ,
ಹಾ ಹಾ ಹಾ. ಹೌದ್ರಲ್ಲ. ಹಾ ಹಾ, ನೀಗಿ.
ಎಂಥ ರತ್ನ ಇದು, ಜ್ಞಾನ ರತ್ನವನ್ನೇ ನೀಗಿ ಪ್ರಳಯಕ್ಕೆ ಒಳಗಾದರೂ ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ ದೇವ ತಿಳಿ ಅಕ್ಕ ಮಾದೇವಿ ಹೇಳ್ಯಾಳ.
ಹೌದ್ ಹೌದಲ್ಲ. ಹಾ ಹಾ, ನೀಗಿ. ಹೌದ ಹೌದ್ ಹೌದ್ರಿ, ಅಕ್ಕ ಮಾದೇವ್ ಹೇಳಾಳ.
ಯಾಕಂದ್ರ ಬಹಳ ದೊಡ್ಡ ದೊಡ್ಡ ಋಷಿಗಳು
ಹೌದ್ ಹೌದ್ರಲ್ಲ.
ವಿಶ್ವಾಮಿತ್ರ.
ಹಾ, ಏನ್ ಮಾಡಿದ್ರಿಪ್ಪ?
ಈಗ ಬ್ರಹ್ಮ ಋಷಿಗಳು ಯಾರ ತಳಿ ಕೇಳಿದಾಗ ವಿಶ್ವಾಮಿತ್ರನ ಹೆಸರ ಬರ್ತಿತ್ತು.
ಹಾ ಹಾ. ಹೌದ್ರಲ್ಲ. ಏ, ಬರ್ತಿತ್ತಲ್ರಿ.
ಬ್ರಹ್ಮ ಋಷಿಗಳ ತಳಿ ನಾಮಕರಣ ಆಯ್ತು ಅವರಿಗೆ.
ಹೌದ್ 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 ಹೌದ್.
ಆದ್ರೂ ಮೇನಕಿಯನ್ನು ನೋಡಿ
ಹಾ ಹಾ ಹಾ.
ಒಂದು ಗಜ್ಜಿಗೆ ತಟ್ಟ ತಳಿ ಲಂಗೂಟಿ ಹರಿದು, ಇದು ಮಾಯಿ ಅದೋ ಏನು ಇಲ್ಲ ಮಾಸ್ತರ,
ಹೌದ್ರಿಪ್ಪ. ಏ, ಐತ್ರಿ ಐತ್ರಿಲ್ಲಪ್ಪ.
ಮಾಯಿಗೆ ಬಹಳ ಮರಳಾಗ್ಯಾರ ನಿನ್ನ ದೇವತೆಗಳು.
ಹಾ ಹಾ. ಆಗ್ಯಾರಲ್ರಿಪ್ಪ.
ಮಾಯದಿಂದ ಮುಕ್ತಿ. ಮತ್ತ ಅಕ್ಕ ಮಹಾದೇವಿ ಹೇಳ್ತಾಳ,
ಹೌದ್ ಹೌದ್ರಿ.
ಬ್ರಹ್ಮನು ಘನ ಎಂದಡೆ ಬ್ರಹ್ಮನನ್ನು ನುಂಗಿತು ಮಾಯಿ,
ಹಾ ಹಾ ಮಾಯಿ.
ವಿಷ್ಣು ಘನ ಎಂದಡೆ ವಿಷ್ಣುನನ್ನು ನುಂಗಿತೋ ಮಾಯಿ, ರುದ್ರ ಘನ ಎಂದಡೆ ರುದ್ರನನ್ನು ನುಂಗಿತೋ ಮಾಯಿ.
ಹೌದ್ ಹೌದ್ರಿಪ್ಪ. ಹಾ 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 ಮಾಯಿ.
ಮತ್ತ ನಿನ್ನ ಎಲ್ಲಿ ಉಳಿತಪ್ಪ ನಿನ್ನ ಪರಮಾತ್ಮನ ಖೂನ?
ಹೌದ್ ಹೌದ್ ಹೌದು, ಕರೆ ಐತ್ರಿ ಮಾಸ್ತರ.
ಹೌದಿಲ್ರಿ?
ಹೌದು, ಬರಬರಿ ಐತ್ರಿಲ್ಲ.
ಅಕ್ಕ ಮಹಾದೇವಿ ಕೌಶಿಕ ರಾಜ ಅಂತ ರಾಜ ಇದ್ರು ಬಿ ಅದಕ್ಕೆ ದಾರಿಗೆ ತರಿಸಿ
ಹಾ ಹಾ ಏನಾತ್ರಿ? ಹಾ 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 ಹಾ
ಮುಕ್ತಿ ಕೊಟ್ಟಾಳ, ಒಳ್ಳೆ ಮಾರ್ಗ ಹಿಡಿಸ್ಯಾಳ.
ಏ ಹಿಡ್ಸಾಳ ಹಿಡ್ಸಾಳ ನಮ್ಮ ತಾಯಿ.
ಇದು ನನ್ನ ತಾಯಿಯ ಧರ್ಮ, ನಿನ್ನ ತಂದೆ ಧರ್ಮ ಹಂಗಿಲ್ಲ ಮಾಸ್ತರ.
ಹೌದ್ ಹೌದ್ರಲ್ಲ. ಏ ಇಲ್ಲ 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 ಇಲ್ಲ.
ನಿನ್ನ ತಂದೆ ಮಗ ನೋಡಿದಂತ ಕನ್ಯೆ ತಾನೇ ಮಾಡ್ಕೊಂಡನ, ಇದು ತಂದೆ ಧರ್ಮೇನು?
ಹಾ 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 ಏ ಹೌದ್ ಹೌದ್ರಲ್ಲಪ್ಪ.
ಯಾವ ಭೀಷ್ಮಾಚಾರ್ಯರು ನದಿಗೆ ಹೊರಟಿದ್ರು, ಅವಾಗ
ಏನ್ ಮಾಡ್ತಿದ್ರು? ಹಾ ಹಾ ಹಾ
ಶಂತನು ಮಹಾರಾಜ ಆಕಿ ಮೇಲೆ ಮನಸ್ಸು ಮಾಡ್ದ.
ಹಾ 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 ಮನಸ್ಸು ಮಾಡಿದ.
ಅದಕ್ಕಿಂತ ಮುಂಚಿತವಾಗಿ ಭೀಷ್ಮಾಚಾರ್ಯರು ಮನಸ್ಸು ಮಾಡಿದ್ರು, ಆಕಿ ಮನಸ್ಸು ಮಾಡಲು.
ಹೌದ್ರಿ. ಹೌದ್ರಲ್ಲಪ್ಪ.
ಆವಾಗ ಅಂತ ತಂದಿ ಮಗನಿಗೆ ಮದುವೆ ಮಾಡೋದು ಬಿಟ್ಟು ತಾನೇ ಆ ಕನ್ಯೆಗೆ ಮದುವೆಯಾದ.
ಹಾ ಹಾ ಹಾ
ಇದು ತಂದಿ ಧರ್ಮ ಅಲ್ಲ ಮಾಸ್ತರ.
ಹೌದು ಹೌದು. ಅಲ್ಲ ಅಲ್ರಲ್ಲ ಇದು.
ಅದಕ್ಕ ತಾಯಿದು ಋಣ ಬಹಳ ಶ್ರೇಷ್ಠದ.
ಹಾ ಏ ಶ್ರೇಷ್ಠ ಅದ.
ಬಹಳ ಮಂದಿ ದುಡ್ದು ದುಡ್ದು ಕೊಟ್ಟರು ಮುಟ್ಲಾರ್ದು ಋಣ ಅಂತೇಳಿ ಹೇಳ್ತಾರ.
ಏ ಹೇಳ್ತಾರಲ್ರಿ.
ಅದಕ್ಕ ನನ್ನ ತಾಯಿ ಶಾಂಭವಿ ಶಂಕರಿ ಗಿರಿಜಾ ಅನಂತ ಅನಂತ ಆದಿಯಲ್ಲಿದ್ದಕ್ಕಿ 33 ಕೋಟಿ ದೇವತರನ್ನೆಲ್ಲ ಉತ್ಪತ್ತಿ ಮಾಡಿ ಸಿದ್ಧರನ್ನೆಲ್ಲ ಬಂಧನದೊಳಗೆ ಇಟ್ಟಕ್ಕಿ ಮಾಯಿ.
ಹಾ ಹೌದ್ರಿ. ಹಾ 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 ಮಾಯಿ.
ನವಕೋಟಿ ಸಿದ್ಧರನ್ನು, ಒಬ್ಬರಿಗೆ ಅಲ್ಲ ಮತ್ತ ನವಕೋಟಿ ಸಿದ್ಧರನ್ನು ಬಂಧನೆಯೊಳಗ ಇಟ್ಟಕ್ಕಿ ಮಾಯಿ ಅಂತೇಳಿ ಹಿಂಗೆ ಹೇಳ್ತಾರ.
ಹೌದ್ರಲ್ಲಪ್ಪ. ಏ ಹೌದು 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 ಹೌದು.
ಈ ಮಾಯಿಯನ್ನು ವ್ಯಾಪಿಸಿಕೊಂಡಂಥವರು ಬಹಳ ಮಂದಿ ಅದಾರ.
ಹಾ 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 ಹಾ
ಈ ಜಗತ್ತ ತುಂಬ ನನ್ನ ತಾಯಿ ಮಾಯಿ ಅದಳ.
ಏ ಮಾಯಿ ಅದಾಳ.
ಮಾಯಿ ಬಿಟ್ಟು ನಿನ್ನ ಕಡೆಯಿಂದ ಏನೂ ನಿರ್ಮಾಣ ಆಗಿಲ್ಲ.
ಅದಕ್ಕ ಒಂದು ಮಾತು ಹೇಳ್ತಾರೆ ಮಾಸ್ತರ, ಜಗ ಕಟ್ಟಿ ಜಗತ್ತೇ ಕಾಳಿದಕ್ಕಿ ನಮ್ಮ ಮಾಯಿ.
ಏನ್ ಹೇಳ್ತಾರಪ್ಪ? ಹೌದಪ್ಪ,
ಜಗ ಕಟ್ಟಿ ಜಗತ್ತೇ ಕಾಳಿದಕ್ಕಿ ನಮ್ಮ ಮಾಯಿ.
ನಮ್ಮ ಮಾಯಿ
ಜಗದ ಹೊರತಿಲ್ಲ ಇವರ ಗಂಡ ನಾಯಿ.
ಜಗದ ಹೊರತಿಲ್ಲ ಇವರ ಗಂಡ ನಾಯಿ.
ದೀಡ ಪದ ಕಲ್ಕೊಂಡ್ ಬಂದ ಏನೇನಂದು ಕಿಸುಬಾಯಿ.
ಹೌದಲ್ಲ, ಕಿಸ್ಬಾಯಿಗಳೇ ಅವ್ರು ಇವರು.
ನನಗ ನಿನಗೂ ಹಡ್ದಕ್ಕಿ ನಮ್ಮ ತಾಯಿ ನಮ್ಮ ತಾಯಿ ನಮ್ಮ ತಾಯಿ ಅಂತ ಹೇಳ್ತಾರ.
ಹೌದೌದೌದು, ನನಗೂ ಮತ್ತು ನಿನಗೂ ಹಡ್ದಕ್ಕಿನೇ ನಮ್ಮ ತಾಯಿ.
ನಮ್ಮ ಹೌದಲ್ಲಪ್ಪ.
ಮತ್ತ ನೀ ಹೆಂಗ ಹುಟ್ಟಿದಿ
ಹಾ ಇವಂಗ ಹುಟ್ಟ್ಯಾನ ಕೆಬ್ಬನ್ ಬುಟ್ಟ್ಯಾ ಹುಟ್ಟ್ಯಾನ ಕೆಬ್ಬನ್ ಬುಟ್ಟ್ಯಾಗ.
ನೋಡೋಣ್ರಿ, ಹೆಂಗ ಹೆಂಗ ಹೇಳ್ಕೋತ ಬರ್ತಾರ ಬರ್ಲ್ರಿ. ಈಗ ಚಾಲು ಆಗ್ಯದ, ದೊಡ್ಡ ಮಾಸ್ತರ್ ಅದಾರ.
ಹಾ ಬರ್ರಿ ಬರ್ರಿ. ಈಗ ಚಾಲು ಆಗ್ಯದ. ಏ ದೊಡ್ಡ ಮಾಸ್ತರ್ ಅದಾರ.
ಈ ಸಭಾ ಅಂದ್ರೆ ದೇವತೆಯ ಸಭಾ.
ಹೌದ್ರಲ್ಲಪ್ಪ.
ಅದಕ್ಕೆ ಬರ ನಾವು ಹೊಯ್ಕೋ ಬಡ್ಕೋ ಇವು ಶಬ್ದಗಳ ಉಪಯೋಗ ಮಾಡಬೇಡ ಮಾಸ್ತರ.
ಹಾ ಹಾ ಹೌದ್ ಹೌದ್ರಿ, ಮಾಡಬಾರ್ದ.
ನೀನು ಎಟ್ಟೆ ಅಲ್ಲಿ ನಿಂದ ಹೆಸರದ ದೊಡ್ಡ ಹೆಸರ.
ಏ ದೊಡ್ಡ ಹೆಸರು ಐತೆ.
ಅದಕ್ಕ ಬಂದಾಕ್ಷಣ ಅದು ಹೊಯ್ಕೋತ್ ಹೋಯ್ತು, ಇದು ಹೊಯ್ಕೋತ್ ಹೋಯ್ತು.
ಹಾ ಹಾ
ಇದು ನಿಮ್ಮ ಲಕ್ಷಣನೇ ಅಲ್ಲ ಮಾಸ್ತರ.
ಅಲ್ಲ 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 ಅಲ್ರಿ.
ಇನ್ನ ಲಾಸ್ಟಕ್ಕೆ ನೀವು ಹೊಯ್ಕೋ ಅನ್ನು ಬಡ್ಕೋ ಅನ್ನು, ಇದು ಅಂತಿಮ ದರ್ಶನ ಅಲ್ಲ, ಇದು ಫಸ್ಟ್ ದರ್ಶನ ಇದು.
ಹಾ, ನಡೀತದ್ರಲ್ಲ. ಹಾ, ಅಂತ ಸಿದ್ಧರ ವಚನಗಳು ಹೇಳ್ಕೊತ ಬರ್ತಾರ.
ಅದಕ್ಕೆ ನಮ್ಮ ಅಕ್ಕ ಮಹಾದೇವಿ ಇಂಥ ಇಂಥ ವಚನಗಳ ಮಾಡಿ ಇಂಥವ್ರಿಗೆ ಮುಕ್ತಿ ಕೊಟ್ಟಾಳ.
ಹೌದ್ರಲ್ಲ. ಹಾ ಹಾ ಕೊಟ್ಟಾಳ.
ನಿನ್ನ ಪರಮಾತ್ಮ ಸಾವಿಜ್ಯ ಪದವಿ
ಹಾ ಹಾ ಹೌದ್ರಲ್ಲಪ್ಪ.
ಯಾರಿಗೆ ಕೊಡಬೇಕಾಗಿತ್ತು?
ಯಾರಿಗೆ ಕೊಡ್ಬೇಕಾಗಿತ್ತು?
ನಿಮ್ಮಲ್ಲಿ ಫರಾಕ್ ಬಹಳ ಆಗ್ಯಾವ ಮಾಸ್ತರ.
ಹೌದ್ ಹೌದ್ರಲ್ಲ. ಆಗ್ಯಾವ ಆಗ್ಯಾವ್ರಿ.
ಮಾರ್ಕಂಡ್ಯ ಮಾಮುನಿಗಳಿಗೆ ಸಾವಿಜ್ಯ ಪದವಿ ಕೊಡಬೇಕಾಗಿತ್ತು ಪರಮಾತ್ಮ.
ಹಾ, ಕೊಡ್ಬೇಕಾಗಿತ್ತು.
ಅಲ್ಲಿ ಫೇಲ್ ಮಾಡಿ ಮತ್ತೊಂದು ಪದವಿ ಕೊಟ್ಟಾರ ಅವನಿಗೆ, ಮಾರ್ಕಂಡ್ಯ ಮಾಮುನಿಗಳಿಗೆ.
ಹೌದ್ರಲ್ಲ. ಹೌದ್ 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 ಹೌದ್ರಲ್ಲ.
ನಿನ್ನ ಪರಮಾತ್ಮನ ಕರ್ತವ್ಯ ಏನ ನೀತಿ ಏನ ಧರ್ಮ, ದುಡದವರಿಗೆ ದುಡದಷ್ಟು ಪಗಾರ ಕೊಡುದು ನಿನ್ನ ಪರಮಾತ್ಮನ ನೀತಿ ನಿಯಮ.
ಹಾ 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 ಹೌದ್ ಹೌದ್ರಲ್ಲ.
ಮತ್ತ ಅಂತ ಸಾವಿಜ್ಯ ಪದವಿ ಬಿಟ್ಟು ಮತ್ತೊಂದು ಪದವಿ ಯಾಕೆ ಕೊಟ್ರಿ?
ಹಾ ಹೌದ್ ಹೌದು
ನೋಡೋಣ ಮಾಸ್ತರ್ ಏನೇನು ಹೇಳ್ತಾರೆ ಹೇಳಿ.
ಹೇಳ್ರಲ್ಲ.
ಏ ಎಲ್ಲೇ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲೇ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಎಲ್ಲಿ ಇಲ್ಲ ಬ್ರಹ್ಮ, ಎಲ್ಲಿ ಇಲ್ಲ ಬ್ರಹ್ಮ, ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲ ಬ್ರಹ್ಮ, ತಲೆ ಕೆಟ್ಟದೇನೋ ತಮ್ಮ.
ಏ ಎಲ್ಲೇ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲೇ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಎಲ್ಲಿ ಇಲ್ಲ ಬ್ರಹ್ಮ, ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲ ಬ್ರಹ್ಮ, ತಲೆ ಕೆಟ್ಟದೇನೋ ತಮ್ಮ.
ಬ್ರಹ್ಮ ಸತ್ಯ ಜಗವೋ ಮಿಥ್ಯೆ ಶಾಸ್ತ್ರ ಅಂದಿದಮ್ಮ, ಬ್ರಹ್ಮ ಸತ್ಯ ಜಗವೋ ಮಿಥ್ಯೆ ಶಾಸ್ತ್ರ ಅಂದಿದಮ್ಮ. ಅರ್ಥ ಇಲ್ಲದೆ ಓದಿಕೊಂಡು ವ್ಯರ್ಥ ನಡೆದೆ ಸೋಮ, ಅರ್ಥ ಇಲ್ಲದೆ ಓದಿಕೊಂಡು ವ್ಯರ್ಥ ನಡೆದೆ ಸೋಮ.
ಎಲ್ಲಿ ಇಲ್ಲ ಬ್ರಹ್ಮ, ತಲೆ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲ ಬ್ರಹ್ಮ, ತಲೆ ಕೆಟ್ಟದೇನೋ ತಮ್ಮ.
ಏ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲೇ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಎಲ್ಲಿಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ, ಎಲ್ಲಿಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ.
ವಾಚಾತೀತ ಲಕ್ಷಾತೀತ ಎಲ್ಲವೂ ನಿರ್ನಾಮ. ವಾಚಾತೀತ ಲಕ್ಷಾತೀತ ಎಲ್ಲವೂ ನಿರ್ನಾಮ. ನಿನಗೆ ಮಳ್ಳ ಹಿಡಿದು ನೀನೇ ಒಂದ ಒಮ್ಮ. ನಿನಗೆ ಮಳ್ಳ ಹಿಡಿದು ನೀನೇ ಒಂದ ಒಮ್ಮ.
ಎಲ್ಲಿ ಇಲ್ಲ ಬ್ರಹ್ಮ, ಎಲ್ಲಿ ಇಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ.
ಸದಾನಂದ ಶಕ್ತಿಯ ಪವಳಿ ಅಂದೆವಾಡಿ ಗ್ರಾಮ. ಸದಾನಂದ ಶಕ್ತಿಯ ಪವಳಿ ಅಂದೆವಾಡಿ ಗ್ರಾಮ. ಕಂದರಾಜು ಸಾಕಿದ ಒಂದು ತಂದು ಗೆಳೆ ರಾಮ. ಕಂದರಾಜು ಸಾಕಿದ ಒಂದು ತಂದು ಗೆಳೆ ರಾಮ.
ಎಲ್ಲಿ ಇಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ.
ಏ ಎಲ್ಲಿ ಎಲ್ಲೋ ಬ್ರಹ್ಮ ತಲೆಗೆ.
ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ಕಲಿ ಕೆಟ್ಟದೇನು ತಮ್ಮ. ಆ.